ಸರ್ಕಾರಿ ಜಮೀನಿನಲ್ಲಿ ಬೇಕಾಬಿಟ್ಟಿ ಮೈನಿಂಗ್ ನಡೆಸ್ತಿದೆಯಾ RBSSN company? ಈಗ ವಾರ್ತೆಗಳ ವಿವರ. ವಿಜಯನಗರ ಜಿಲ್ಲೆಯ ಹೊಸಪೇಟೆ ತಾಲೂಕಿನ ಸಂಕ್ಲಾಪುರದಲ್ಲಿ ಅನಧಿಕೃತ ಗಣಿಗಾರಿಕೆ ನಡೆಸಲಾಗುತ್ತಿದೆ ಎಂಬ ಆರೋಪ ವ್ಯಕ್ತವಾಗಿದೆ. ಇನ್ನು ಈ ವಿಷಯಕ್ಕೆ ಸಂಬಂಧಿಸಿದಂತೆ ಹೊಸಪೇಟೆ ಹೋಬಳಿ ಸಂಕ್ಲಾಪುರ ಗ್ರಾಮದ ಸರ್ವೆ ನಂಬರ್ 185/2ರಲ್ಲಿ ಕಂದಾಯ ಇಲಾಖೆ, ಅರಣ್ಯ ಇಲಾಖೆ ನಿಯಮಗಳನ್ನ ಗಾಳಿಗೆ ತೂರಿದ RBSSN company ಸುಮಾರು 188 ಎಕರೆ ಸರ್ಕಾರಿ ಜಮೀನು ಲೀಸ್ ಪಡೆದು 300 ಎಕರೆಗೂ ಹೆಚ್ಚಿನ ಜಮೀನಿನಲ್ಲಿ ಗಣಿಗಾರಿಕೆ ನಡೆಸುತ್ತಿರುವುದು ಖಂಡನೀಯ ಎಂದು ಸಾಮಾಜಿಕ ಹೋರಾಟಗಾರ ಶಬೀರ್ ರವರು ಆರೋಪ ವ್ಯಕ್ತಪಡಿಸಿದ್ದಾರೆ. ಇನ್ನು ನೈಸರ್ಗಿಕವಾಗಿ ಹರಿಯೋ ಹಳ್ಳವನ್ನ ಮುಚ್ಚಿ ಮೈನಿಂಗ್ ನಡೆಸುತ್ತಿರುವ RBSSN ಕಂಪನಿಯ ವಿರುದ್ಧ ಶೀಘ್ರಗತಿಯಲ್ಲಿ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು ಎಂಬುದು ಸಾಮಾಜಿಕ ಕಳಕಳಿಯಾಗಿದೆ.
ಹೊಸಪೇಟೆ ಭಾಗದಲ್ಲಿ ಇವತ್ತೇನು ಹೊಸಪೇಟೆ ನಗರದ ಸಂಕ್ಲಾಪುರ ಗ್ರಾಮದಲ್ಲಿ ಸರ್ವೆ ನಂಬರ್ 185/2ರಲ್ಲಿ ಇದು RBSS ಅನ್ನುವಂಥ ಸಂಸ್ಥೆ ಗಣಿಗಾರಿಕೆ ಮತ್ತು ವಾಷಿಂಗ್ ಪ್ಲಾಂಟ್ ನಡೆಸ್ತಾ ಇದೆ. ಈ ಹಿಂಭಾಗದಲ್ಲಿ ನೀವೆಲ್ಲ ನೋಡಿದ್ದೀರಾ ಅಥವಾ ನಿಮ್ಗೆ ಗೊತ್ತಿರುತ್ತೆ. ಇದು 350 ಎಕರೆಯ ಒಂದು ಸರ್ಕಾರಿ ಕಂದಾಯ ಜಮೀನು. ಇದರಲ್ಲಿ 188 ಎಕರೆ 20 ವರ್ಷಕ್ಕೆ ಗುತ್ತಿಗೆ ತಗೊಂಡು, ಅಂದರೆ 96ರಲ್ಲಿ 86 ಎಕರೆ, ಅದಾದಮೇಲೆ ಟೋಟಲ್ 188 ಎಕರೆ ಗುತ್ತಿಗೆ ತಗೊಂಡು ಇರುವಂಥ 350 ಎಕರೆನೂ ಬಳಸ್ಕೊಳ್ತಾ ಇದ್ದಾರೆ ಅನ್ನುವಂಥ ಒಂದು ಆರೋಪ ನಮ್ದು ಇದೆ ಈ ಸಂಸ್ಥೆ ಮೇಲೆ. ಇದ್ರ ಬಗ್ಗೆ ಸಂಬಂಧಪಟ್ಟ ಜಿಲ್ಲಾಡಳಿತ ಇರ್ಬೋದು, ತಾಲೂಕು ಆಡಳಿತ ಇರ್ಬೋದು, ಈ ಪರೀಕ್ಷಣೆ ಮಾಡಿಬಿಟ್ಟು ಅವ್ರ ಮೇಲೆ ಸೂಕ್ತವಾದ ಕಾನೂನು ಕ್ರಮ ತಗೋಬೇಕು ಅಂತ. ಅದ್ರ ಜೊತೆಗೆ ಮುಂದಿನ ದಿನಗಳಲ್ಲಿ ಅವ್ರದ್ದು ಏನು ಜಮೀನು ಕೊಟ್ಟರೆ ಮಂಜೂರಾತಿ ಇದೆ, ಈ ಮುಂದಿನ ವರ್ಷ ಜೂನ್ಗೆ ಎಷ್ಟೊತ್ತಿಗೆ ಮುಗಿಯುತ್ತೆ. ಮತ್ತೆ ಮುಂದೆ ಯಾವುದೇ ಕಾರಣಕ್ಕೂ ಅವ್ರಿಗೆ ಜಮೀನುಗಳು ಮಂಜೂರು ಮಾಡಬಾರ್ದು. ಇದು ಜಿಲ್ಲಾ ಕೇಂದ್ರ ಸ್ಥಾನದಲ್ಲಿ ನಮಗೆ ಜಮೀನಿನ ಸಾರ್ವಜನಿಕ ಬಳಕೆಗಳಿಗಾಗಿ ತುಂಬಾ ತೊಂದರೆಗಳಿದಾವಂತ ಮಾನ್ಯ ಸಚಿವರು ಹೇಳ್ತಾರೆ. ಅವ್ರ ಗಮನ ತಗೊಂಡ್ಬಂದ್ಬಿಟ್ಟು ಇಲ್ಲಿ ನಮ್ಮ ಸರ್ಕಾರಿ ಸೌಲಭ್ಯಗಳಿಗೆ ಬೇಕಾಗಿದ್ದ ಎಲ್ಲ ವಿಚಾರಗಳಿಗೆ ಜಮೀನ ಬಳಸ್ಕೋಬೇಕು ಅಂತ ನಾವು ಆಗ್ರಹಿಸ್ತಾ ಇದ್ದೀವಿ. ಹಾಗೇನಾದ್ರೂ ಮತ್ತೆ ಮತ್ತೆ ವೈಯಕ್ತಿಕ ವ್ಯಕ್ತಿಗಳಿಗೆ ಏನಾದರೂ ಮತ್ತೆ ಮಂಜೂರು ಮಾಡುವಂತ ಕೆಲಸ ಸರ್ಕಾರಗಳು ಮಾಡಿದ್ರೆ ಇದ್ರ ಬಗ್ಗೆ ಹೋರಾಟ ಹಮ್ಮಿಕೊಳ್ಳುವಂತ ಒಂದು ಸಂದರ್ಭಗಳು ಬರ್ತಾವಂತ ಎಚ್ಚರಿಸ್ತಾ ಇದ್ದೀವಿ. ಶಬ್ಬೀರ್ ಅಂತೇಳಿ ಸಾಮಾಜಿಕ ಹೋರಾಟಗಾರರು, ಹೊಸಪೇಟೆ.